ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸತತ ಮೂರನೇ ಬಾರಿಗೆ ಕೆಪಿ ನರೇಂದ್ರ, ಉಪಾಧ್ಯಕ್ಷರಾಗಿ ಚಿಕ್ಕಯ್ಯ ಅವಿರೋಧ ಆಯ್ಕೆಯಾದರು. ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ಜನವರಿ ಇಪ್ಪತ್ತಾರರಂದು ನಡೆದ ಚುನಾವಣೆಯಲ್ಲಿ ಹನ್ನೆರಡು ನಿರ್ದೇಶಕರು ಅವಿರೋಧವಾಗಿದ್ದರು. ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಿಗದಿಯಾಗಿತ್ತು. ಹನ್ನೆರಡು ನಿರ್ದೇಶಕರ ಪೈಕಿ ಅಧ್ಯಕ್ಷ ಸ್ಥಾನಕ್ಕೆ ಕೆಪಿ ನರೇಂದ್ರ, ಉಪಾಧ್ಯಕ್ಷ ಸ್ಥಾನಕ್ಕೆ ಚಿಕ್ಕಯ್ಯರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಸತತ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಪಿ ನರೇಂದ್ರ ಮಾತನಾಡಿ, ಅರವತ್ತು ಕೋಟಿ ರೂಪಾಯಿ ವಹಿವಾಟನ್ನು ನೂರು ಕೋಟಿಗೆ ಹೆಚ್ಚಿಸುವ ಗುರಿ ಹೊಂದಿದ್ದೇನೆ. ಜೊತೆಗೆ ತಾಲೂಕಿಗೆ ನಂಬರ್ ಒನ್ ಪತ್ತಿನ ಸಹಕಾರ ಸಂಘವಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಉತ್ತಮ ಸಹಕಾರ ಸಂಘ ಮಾಡುವ ಯೋಜನೆ ಎಂದರು. ಈ ವೇಳೆ ಉಪಾಧ್ಯಕ್ಷ ಚಿಕ್ಕಯ್ಯ, ಅಜೀಜ್ ಖಾನ್, ಮನೋಹರ್, ನಿಂಗೇಗೌಡ, ಜಗದೀಶ್, ಆನಂದ್ ಕುಮಾರ್, ಯಶೋಧ, ಜಯಶೀಲ, ಸಿದ್ದರಾಜು, ಮಾಲಾಶ್ರೀ ಮತ್ತು ಅಲ್ತಾಫ್ ಮೆಹದಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ಆ, ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆ ನಡೀಬೇಕಾಗಿತ್ತು ನಮ್ಮದು ಸೊಸೈಟಿದು. ಆದರೆ ಇಲ್ಲಿ ನಮಗೆ ನಮ್ಮ ಷೇರುದಾರರು ಸಹಕಾರ ಕೊಟ್ಟದ್ರಿಂದ ಯಾವುದೇ ಚುನಾವಣೆ ನಡೀದೇನೆ ನಾವು ಹನ್ನೆರಡು ಜನನೂ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಇದು ನಾವು ಮೂರನೇ ಬಾರಿ ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದೀನಿ. ಈ ಸಹಕರಿಸಿದಂಥ ಎಲ್ಲ ನಿರ್ದೇಶಕರಿಗೆ, ಷೇರುದಾರರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಈಗ ನಮ್ಮ ಮಳವಳ್ಳಿ ತಾಲೂಕಲ್ಲೇ ನಮ್ಮದು ಒಂದು ಆರ್ಥಿಕವಾಗಿ ನಂಬರ್ ಒನ್ ಸೊಸೈಟಿಯಾಗಿ ಗುರುತಿಸ್ಕೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲೇ ಆ, ಅತ್ಯುತ್ತಮ ಸೊಸೈಟಿಯಾಗಿ ಗುರುತಿಸ್ಕೋಬೇಕು ಅನ್ನೋದು ಗುರಿ ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಮಾಡ್ತೀವಿ ಅಂತ.
ಏನೇನು ಗುರಿ ಇಟ್ಕೊಂಡಿದ್ದೀರ?
ಹೊಸ್ದಾಗಿ ಏನೇ ಯಾವುದಾದ್ರೂ ಒಂದು ಹೊಸ್ದಾಗಿ ವಿಸ್ತರಣೆ ವಿಸ್ತರಣೆ ಮಾಡಬೇಕು ನಮ್ಮ ಸಂಘದ ವ್ಯವಹಾರಗಳನ್ನ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನೂ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಈಗಾಗಲೇ ಕಳೆದ ಬಾರಿ ನಾವು ಇಲ್ಲಿ ಒಂದು ಹೋಲ್ಸೇಲ್ ದಿನಸಿ ಅಂಗಡಿ ಮಾಡಿದ್ರು, ಅದು ಸ್ವ ಅದ್ಭುತವಾಗಿ ನಡೀತಾ ಇದೆ. ಅದೇ ರೀತಿ ಬೇರೆ ಬೇರೆ ಮಾಡೋಣ ವ್ಯವಹಾರಗಳನ್ನ, ನಮ್ಮನ್ನು ತೊಡಗಿಸ್ಕೊಳ್ಳೋಣ, ಸಂಘ ಸಂಘದ ಸಂಘ ಬೇರೆ ಬೇರೆ ವ್ಯವಹಾರಗಳು ತೊಡಗಿಸ್ಕೊಳ್ಳಿ ಅಂತ ನನ್ನ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಕುಂತು ಚರ್ಚೆ ಮಾಡಿ ನಮ್ಮ ನಿರ್ದೇಶಕರು ಮಾಡ್ತೀವಿ ಅಂತ ಹೇಳ್ತೀನಿ. ಈಗ ನಮ್ಮ ವಹಿವಾಟು ಆಲ್ರೆಡಿ ಸುಮಾರು ಅರುವತ್ತು ಕೋಟಿ ಆಸುಪಾಸಿದೆ ವಾರ್ಷಿಕ. ಅದನ್ನು ನೂರು ಕೋಟಿ ಮುಟ್ಟಿಸ್ಬೇಕು ಅಂತ ನನ್ನ ಅಭಿಲಾಷೆ.
ಲಾಭ ಎಷ್ಟಿದೆ ಸರ್ ಅದು?
ಲಾಭ ನೆಟ್ ಪ್ರಾಫಿಟ್ ಇಪ್ಪತ್ತು ಲಕ್ಷದ ಮೇಲಿದೆ. ನಾವು ಯಾಕೆಂದರೆ ನಾವು ಯಾವುದೇ ವ್ಯವಹಾರದಲ್ಲೂ ರಿಯಾಯಿತಿ ದರದಲ್ಲಿ ಮಾಡೋದ್ರಿಂದ ನಾವು ಹೆಚ್ಚಿನ ಲಾಭ ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಅದರಿಂದ.
ಸ್ವಲ್ಪ ಹಂಗೆ.